ಸಿದ್ದರಾಮಯ್ಯ ಟೀಮ್ಗೆ ಶಾಕ್ ಕೊಟ್ಟಿದ್ದಾರೆ ಡಿಸಿಎಂ D.K Shivakumar. ಯಾವಾಗ್ಲೂ ಕೂಡ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತಲ್ಲ, ಆಗ ಸಿಎಂ ವರ್ಸಸ್ ಡಿಸಿಎಂ ಅನ್ನುವಂತಹ ಪರಿಸ್ಥಿತಿ ಪ್ರತಿ ವಿಚಾರದಲ್ಲೂ ಕೂಡ ಇಬ್ಬರ ಮಧ್ಯೆ ತಾಳಮೇಳ ಇಲ್ಲ ಅನ್ನೋದು ಪ್ರತಿ ಬಾರಿ ಕೂಡ ಅದು ಸಾಬೀತಾಗ್ತಾ ಬಂದಿದೆ. ಈಗ ಮತ್ತೊಮ್ಮೆ ಸಾಬೀತಾಗ್ತಾ ಇದೆ. ಲೋಕಸಮರದ ಹೊಸ್ತಿಲಲ್ಲೇ ಸಿದ್ದರಾಮಯ್ಯನವರಿಗೆ ಚೆಕ್ ಮೇಟ್ ಇಟ್ಟಿದ್ದಾರೆ ಡಿಸಿಎಂ D.K Shivakumar ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಚುನಾವಣೆವರೆಗೂ ಕಾದು ಸಿಎಂ ಬಣಕ್ಕೆ ಡಿಸಿಎಂ ತಿರುಗೇಟು ಕೊಟ್ಟಿದ್ದಾರಂತೆ. ಹಿಂದೆ ನಿರ್ಧರಿಸಿದಂತೆ ಕಾರ್ಯಾಧ್ಯಕ್ಷರ ಬದಲಾವಣೆ ಚುನಾವಣಾ ಹೊಸ್ತಿಲಲ್ಲಿ ಆಗಿದೆ. D.K Shivakumar ನಿರ್ಧಾರ ಮಾಡಿದ್ದ ನಾಯಕರ ಆಯ್ಕೆ, ಪ್ರಚಾರ ಸಮಿತಿ ಅಧ್ಯಕ್ಷ ಸ್ಥಾನದಿಂದ ಎಂಬಿ ಪಾಟೀಲ್ ಅವರಿಗೆ ಕೋಕ್ ನೀಡಲಾಗಿದೆ. ಎಂಬಿ ಪಾಟೀಲ್ ಅವರು ಸಿಎಂ ಸಿದ್ದರಾಮಯ್ಯನವರ ಆಪ್ತರು. ಪಕ್ಷದ ಮೇಲಿನ ಹಿಡಿತದ ವಿಚಾರದಲ್ಲಿ ಸಿಎಂ ಬಣಕ್ಕೆ ಹಿನ್ನಡೆಯಾಗಿದೆ. ಈ ಮೂಲಕ ನಾಲ್ಕು ಕಾರ್ಯಾಧ್ಯಕ್ಷರಿಗೆ ಸ್ಥಾನ ಕೊಡಿಸುವಲ್ಲಿ ಡಿಸಿಎಂ D.K Shivakumar ಅವರು ಸಕ್ಸಸ್ ಆಗಿದ್ದಾರೆ ಎನ್ನುವಂತಹ ವಿಚಾರ. ಜಾತಿ ಸಮೀಕರಣ ಮತ್ತು ಪ್ರದೇಶವಾರ ಪ್ರಾತಿನಿಧ್ಯ ನೀಡಲಾಗಿದೆ ಅನ್ನುವಂತಹ ವಿಚಾರ ಚರ್ಚೆ ಆಗ್ತಾ ಇದೆ. ಬಟ್ ಜೊತೆ ಜೊತೆಗೆ ಸಿಎಂ ವರ್ಸಸ್ ಡಿಸಿಎಂ ಅನ್ನುವಂತಹ ಪರಿಸ್ಥಿತಿ ಇಲ್ಲೂ ಕೂಡ ಮುಂದುವರಿತಾ ಇದೆಯಾ ಅಂತ.
ಕ್ರೆಡಿಟ್ ವಾರ್ ಅಂತ ಹೇಳಿ ನಾವು ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಒಂದು ಹಂತಕ್ಕೆ ನಡೆದದ್ದನ್ನ ಗಮನಿಸಿದ್ವಿ.
ಹೌದು
ಬಟ್ ಬಹಳ ಚೆನ್ನಾಗಿ ಅದನ್ನ ಎಲ್ಲವೂ ಸರಿ ಇದೆ ಅಂತ ಹೇಳಿ ತೋರಿಸ್ಕೊಳ್ಳೋ ಪ್ರಯತ್ನ ಕೂಡ ಪ್ಯಾರಲಲ್ ಆಗೇ ಆಯ್ತು ಡಿ ಸಿ ಎಂ ಹಾಗೆ ಸಿ ಎಂ ನಡುವೆ. ಆವಾಗ ಮುಖ್ಯಮಂತ್ರಿ ಆಗಿಲ್ಲದೆ ಇದ್ದ ಸಂದರ್ಭದಲ್ಲೂ ಕೂಡ ಸಿದ್ದರಾಮಯ್ಯ ಹಾಗೆ D.K Shivakumar ಅವರ ನಡುವೆ.
ಹೌದು ಹೌದು
ಈಗ ಒಂದ್ ಅಪ್ಪರ್ ಹ್ಯಾಂಡ್ ಅಥವಾ ಒಂದ್ ಪಕ್ಷದಲ್ಲಿ ಹಿಡಿತ ಸಾಧಿಸಬೇಕು ಅಂದ್ರೆ ಏನ್ ಮಾಡ್ಬೇಕು ಶ್ರುತಿ? ಆಯಕಟ್ಟಿನ ಸ್ಥಾನಗಳಲ್ಲಿ ತಮ್ಮ ಪರವಾಗಿರೋ ವ್ಯಕ್ತಿಗಳನ್ನ ನಿಲ್ಲಿಸಬೇಕು.
ಹೌದು
ಬಹುಶಃ D.K Shivakumar ಅವರ ಈ ನಿರ್ಧಾರ ಏನಿದೆ, ನೋ ಡೌಟ್ ಪಕ್ಷದ ಅಧ್ಯಕ್ಷರಾಗಿ ಅವರಿಗೇನೆ ಬಿಟ್ಟಿದ್ದದು, ಯಾರಿಗೆ ಆಯ್ಕೆ ಮಾಡ್ಬೇಕು ಮಾಡಬಾರ್ದು ಅನ್ನೋದು, ಅಂದ್ರೆ ಎಲ್ಲರನ್ನ ವಿಶ್ವಾಸಕ್ಕೆ ತಗೊಂಡೇ ಮಾಡಿರ್ತಾರೆ.
ಹೌದು
ಬಟ್ ಒಂದು D.K Shivakumar ಗೆ ಒಂದು ಅಪ್ಪರ್ ಹ್ಯಾಂಡ್ ಇರುತ್ತೆ ಅಲ್ಲಿ ನಿರ್ಧಾರ ಮಾಡ್ಲಿಕ್ಕೆ ಅಂತ ಹೇಳಿ. ಎಂ ಬಿ ಪಾಟೀಲ್ ಅವರಿಗೆ ಪಕ್ಕಕ್ಕೆ ಸರಿಸಿ ಬೇರೆ ಅಭ್ಯರ್ಥಿನ ತಂದಿರೋದು ಈಗ ಆಬ್ವಿಯಸ್ಲಿ ವಿಶ್ಲೇಷಣೆ ಹೇಗಾಗತ್ತೆ? ಸಿ ಎಂ ಸಿದ್ದರಾಮಯ್ಯ ಅವರು ಚುನಾವಣೆಗೆ ಫೋಕಸ್ ಇರ್ಬೇಕಾದ್ರೆ ಅದರಲ್ಲೂ ಹಳೆ ಮೈಸೂರು ಭಾಗ, ಅದರಲ್ಲೂ ಮೈಸೂರು lok sabha ಕ್ಷೇತ್ರ, ಅಲ್ಲಿನ ಫೋಕಸ್ ಸಿದ್ದರಾಮಯ್ಯ ಅವ್ರದ್ದು ಇರೋ ಸಂದರ್ಭದಲ್ಲಿ D.K Shivakumar ಸೈಡಿಂದ ಬಂದು ಚೆಕ್ಮೇಟ್ ಕೊಟ್ರ ಅಂತ ಹೇಳಿ ವಿಶ್ಲೇಷಣೆ ನೀವು ಹೇಳ್ದಾಗೆ ಬೇರೆ ಬೇರೆ ರೀತಿಯಲ್ಲಿ ಆಗ್ತಾ ಇದೆ.
ಹೌದು ಹೌದು
ಜಾತಿ ಸಮೀಕರಣ, ಎಲ್ಲಾ ಸಮುದಾಯದ ಮತದಾರರನ್ನ ನಾವು ಒಟ್ಟಾಗಿ ತೆಗೆದುಕೊಂಡು ಹೋಗ್ಬೇಕು ಅಂತಂದ್ರೆ ಆಯಾ ಸಮುದಾಯದ ನಾಯಕರಿಗೂ ಕೂಡ ಪಕ್ಷದಲ್ಲಿ ಉತ್ತಮವಾದ ಸ್ಥಾನಮಾನ ಕೊಟ್ಟಿದ್ದೀವಿ ಅನ್ನೋದು ಅಲ್ಲಿ ತೋರಿಸ್ಬೇಕಾದ ಅನಿವಾರ್ಯತೆ ಕೂಡ ಇರುತ್ತೆ. ಹೀಗಾಗಿ ಒಂದಷ್ಟು ನಿರ್ಧಾರಗಳನ್ನ ಕೈಗೊಂಡಿದ್ದೀವಿ ಅನ್ನೋದನ್ನ ತೋರಿಸೋ ಪ್ರಯತ್ನ ಮಾಡ್ತಿದ್ದಾರೆ ಕೂಡ ಅಂತ ಹೇಳಿ.
ಓಕೆ, ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಬಸವರಾಜ್ ಕೂಡ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಬಸವರಾಜ್, ಏನೆಲ್ಲ ಲೆಕ್ಕಾಚಾರಗಳು ಡಿಸಿಎಂ D.K Shivakumar ಅವರಿಂದ ದಿಢೀರಂತ ಬದಲಾವಣೆ ಚುನಾವಣಾ ಹೊಸ್ತಿಲಲ್ಲಿ, ಕಾರಣ ಏನಿರಬಹುದು, ಏನೆಲ್ಲ ಲೆಕ್ಕಾಚಾರಗಳಿದೆ?
ಶ್ರುತಿ, ಸರ್ಕಾರ ಬಂದು ಹತ್ತು ತಿಂಗಳಾಯ್ತು. ಎಂಟು ತಿಂಗಳಿಂದ ಕೆಪಿಸಿಸಿ ಕಾರ್ಯಾಧ್ಯಕ್ಷರ ನೇಮಕ ವಿಚಾರವಾಗಿ ಜಟಾಪಟಿ ನಡೀತಾ ಇತ್ತು. ಹಿಂದೆ ಇದ್ದಂತ ಏನು ಕಾರ್ಯಾಧ್ಯಕ್ಷರಿದ್ದಾರೆ, ನಾವು ಸಚಿವರಾಗಿದ್ದೇವೆ, ನಾವು ಅಧಿಕಾರವನ್ನು ತ್ಯಾಗ ಮಾಡ್ತೇವೆ, ಬೇರೆಯವ್ರನ್ನ ನೇಮಿಸಿ ಅನ್ನುವಂತ ಮಾತನ್ನ ಹೇಳಿದ್ರು. ಆದ್ರೆ ಆ D.K Shivakumar ಬಣ ಮೇಲುಗೈ ಆಗ್ತಾ ಇದೆ ಅನ್ನುವಂತ ಕಾರಣಕ್ಕಾಗಿ ಸಿದ್ದರಾಮಯ್ಯ ಅವರು ಒಂದಷ್ಟು ಒಪ್ಪಿಗೆಯನ್ನ ಕೊಟ್ಟಿರಲಿಲ್ಲ ಮತ್ತು ಇರುವಂತ ಕಾರ್ಯಾಧ್ಯಕ್ಷರ ಮುಂದುವರಿಲಿ ಅನ್ನುವಂಥದ್ದು, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗುವುದು ಕೂಡ ಈಗಿರ್ತಕ್ಕಂಥ ಕೆಪಿಸಿಸಿ ಕಾರ್ಯಾಧ್ಯಕ್ಷರ ಮುಂದುವರಿಲಿ ಅಂದ್ರೆ ಆ ಖಂಡ್ರೆ ಇರಬಹುದು, ಸತೀಶ್ ಜಾರಕಿಹೊಳಿ ಇರಬಹುದು, ರಾಮಲಿಂಗಾರೆಡ್ಡಿ ಇರಬಹುದು, ಸಲೀಂ ಅಹಮದ್ ಇರಬಹುದು, ಇವರೆಲ್ಲರೂ ಕೂಡ ಮುಂದುವರಲಿ, ಬಿ ಎನ್ ಚಂದ್ರಪ್ಪ ಇರಬಹುದು, ಇವರೆಲ್ಲರೂ ಕೂಡ ಮುಂದುವರಲಿ ಅನ್ನುವಂಥ ಪಟ್ಟಿಟ್ಕೊಂಡು ಕೂಡಲಾಗಿತ್ತು. ಆದ್ರೆ ನಿನ್ನೆ ಯಾರು ಕೂಡ ಊಹೆ ಮಾಡಿರ್ಲಿಲ್ಲ. ಏಕಾಏಕಿ ಕೆಪಿಸಿಸಿ ಕಾರ್ಯಾಧ್ಯಕ್ಷರ ಬದಲಾವಣೆ ಆಗಿದೆ. ಅದರಲ್ಲಿ ನಾಲ್ಕು ಜನ ಕಾರ್ಯಾಧ್ಯಕ್ಷರು ಏನಿದ್ದಾರೆ ಅವರೆಲ್ಲರೂ ಕೂಡ D C M D K Shivakumar ಬಣದವರು. ಈ ಮೂಲಕ D C M D K Shivakumar ಅವರು ಪಕ್ಷದ ಮೇಲಿನ ಹಿಡಿತವನ್ನ ಯಾವುದೇ ಕಾರಣಕ್ಕೂ ಬಿಟ್ಟುಕೊಡದೇ ಇರೋ ರೀತಿಯಲ್ಲಿ ನೋಡ್ಕೊಂಡಿದ್ದಾರೆ. ಮತ್ತು ಪ್ರಚಾರ ಸಮಿತಿ ಬಿ ಬಿ ಪಾಟೀಲ್ ಅವರ ಬಳಿ ಇತ್ತು. ಆಗ್ಲೂ ಕೂಡ ಅಂದ್ರೆ ಈಗ ಚುನಾವಣಾ ಸಂದರ್ಭದಲ್ಲಿ ಪ್ರಚಾರ ಸಮಿತಿ ಬಹಳ ಪ್ರಮುಖ ಪಾತ್ರವನ್ನ ವಹಿಸಿಕೊಳ್ಳುತ್ತೆ. ಅದನ್ನು ಕೂಡ ಸಿಎಂ ಬಣದಿಂದ ಕಸಿದುಕೊಳ್ಳುವಂತ ಕೆಲಸವನ್ನ D C M D K Shivakumar ಅವರು ಮಾಡಿದ್ದಾರೆ. ಇದು ಒಂದು ರೀತಿಯಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ಬಣಕ್ಕೆ ಚೆಕ್ಮೇಟ್ ಇಟ್ಟ ಹಾಗೆ. ಯಾಕಂದ್ರೆ ಪಕ್ಷದ ಮೇಲಿನ ಹಿಡಿತ ಸಿದ್ದರಾಮಯ್ಯ ಅವರ ಬಣದಿಂದ ಕೈ ತಪ್ಪು ಹೋಗತಕ್ಕಂತಹದ್ದು ಬಹಳ ಪ್ರಮುಖವಾಗಿದೆ. ಸದ್ಯ ಚುನಾವಣೆ ನಡೀತಾ ಇದೆ. ಚುನಾವಣೆ ಮೇಲೆ ಫೋಕಸ್ ಇರೋ ಕಾರಣಕ್ಕಾಗಿ ಯಾರು ಕೂಡ ಏನು ಮಾತನಾಡ್ತಿಲ್ಲ. ಚುನಾವಣೆ ಬಳಿಕ ಪಕ್ಷ ಮತ್ತು ಸರ್ಕಾರದ ಮಧ್ಯೆ ಸಂಘರ್ಷಗಳು ಏರ್ಪಡುವಂತ ಸಾಧ್ಯತೆಗಳಿದಾವೆ. ಯಾಕಂದ್ರೆ ಸಿದ್ದರಾಮಯ್ಯ ಅವರ ಬಣ ಪೂರ್ತಿ ಸಂಪೂರ್ಣವಾಗಿ ಕಾಂಗ್ರೆಸ್ ಪಕ್ಷದಿಂದ ದೂರ ಆಗಿರೋದು.
ಈಗ ಬಸವರಾಜ್, ಈಗ ಕಾರ್ಯಾಧ್ಯಕ್ಷರ ಬದಲಾವಣೆ ಆದ್ರೆ ಅಧ್ಯಕ್ಷರ ಬದಲಾವಣೆ ಕೂಡ ಆಗ್ಬೇಕು ಅನ್ನೋ ಮೆಸೇಜ್ ಅಂತೂ ಪಾಸ್ ಆಗಿತ್ತು. ಇನ್ಫ್ಯಾಕ್ಟ್ ಈ ರೀತಿಯ ಒಂದು ಸಂದೇಶವನ್ನ ಸತೀಶ್ ಜಾರಕಿಹೊಳಿ ಅವರೇ ಪಾಸ್ ಮಾಡಿದ್ರು ಅನ್ನೋ ಚರ್ಚೆ ಕೂಡ ಇತ್ತು. ಈಗೇನಾಗತ್ತೆ ಅಂತ ಹೇಳಿ ಈ ಬೆಳವಣಿಗೆ ಹೈಕಮಾಂಡ್ಗೆ ಮೆಸೇಜ್ ಪಾಸ್ ಆಗಿದ್ರು ಕೂಡ ಆಗಿರುವ ಬದಲಾವಣೆ ಏನಾಗಬಹುದು ಅಂತ ಕ್ವಿಕ್ ಆಗಿ.
ಖಂಡಿತ ಖಂಡಿತ ಸ್ಮಿತಾ, ಇದು ಸತೀಶ್ ಜಾರಕಿಹೊಳಿ ಅವರು ಮತ್ತು ಸಿಎಂ ಬಣನು ಒಂದ್ ರೀತಿಯಲ್ಲಿ ಕೆರಳಿಸಿದ ಹಾಗೆ ಇದೆ. ಯಾಕಂದ್ರೆ ಚುನಾವಣೆ ಇದೆ, ಒಂದು ಚುನಾವಣೆಯ ಮೇಲೆ ಫೋಕಸ್ ಇರೋ ಕಾರಣಕ್ಕಾಗಿ ಎಲ್ಲರೂ ಸೈಲೆಂಟ್ ಆಗಿದ್ದಾರೆ. ಚುನಾವಣೆ ಮುಗಿದ ಬಳಿಕ ಎಲ್ಲರೂ ಕೂಡ ಅಂದ್ರೆ ಸಿಎಂ ಬಣದವರು ಎಲ್ಲರೂ ಕೂಡ ಆಕ್ಟಿವ್ ಆಗಿ D.K Shivakumar ಅವರನ್ನ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಇಳಿಸುವಂತ ಕೆಲಸವನ್ನ ಪ್ರಮುಖವಾಗಿ ಮಾಡಬಹುದು ಸ್ಮಿತಾ.
ರೈಟ್, ಧನ್ಯವಾದ ಬಸವರಾಜ್ ಮಾಹಿತಿಗಾಗಿ. ಈ ಚುನಾವಣೆ ಬಂತು ಅಂತಂದ್ರೆ ಮಾತಿನ ಅಬ್ಬರ ಕೆಲವೊಂದ್ಸತಿ ಲಿಮಿಟ್ ಮೀರಿ ಲಿಮಿಟ್ ಕ್ರಾಸ್ ಆಗು ಕೂಡ ಭಾಷಣಗಳನ್ನ ಮಾಡ್ಬಿಡ್ತಾರೆ.
ಹೌದು.
ಒಬ್ರ ಮೇಲೆ ಒಬ್ರು ಬೈದಾಡ್ಕೊಳ್ಳೋದು, ಹಾಗೆ ಆರೋಪಗಳನ್ನ ಮಾಡೋದು, ವ್ಯಂಗ್ಯವಾಡೋದು, ಇದೆಲ್ಲವೂ ಸರ್ವೇ ಸಾಮಾನ್ಯ ಅನ್ನೋ ರೀತಿಯಲ್ಲಿ ಆಗ್ಬಿಡುತ್ತೆ. ಇನ್ ಮುಂದೆ ಮತದಾರರ.